ಬೆಂಗಳೂರು ಶಾಸಕರ ಭವನದಲ್ಲಿ ಕರ್ನಾಟಕ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಮಿತಿಯ ರಿಜಿಸ್ಟರ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಜನಪ್ರಿಯ ಮಾಜಿ ಶಾಸಕರು ಕೆಜಿಎಫ್ ವಿಧಾನಸಭಾ ಕ್ಷೇತ್ರ ಶ್ರೀ ವೈ ಸಂಪಂಗಿ ಅವರ ಅಧ್ಯಕ್ಷತೆಯಲ್ಲಿ ಸಂಘಟನೆಯ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆ ಮಾಡಿ ಜ್ಯೋತಿ ಬೆಳಗುವ ಮೂಲಕ ಪ್ರಾರಂಭಿಸಲಾಯಿತು. ಹಾಗೂ ಮುಂದಿನ ದಿನಗಳಲ್ಲಿ ಸಂಘಟನೆಯನ್ನು ಯಾವ ರೀತಿಯಲ್ಲಿ ಮುನ್ನಡೆಸಬೇಕು ಹಾಗೂ ದಲಿತರ ಹಿಂದುಳಿದ ವರ್ಗದವರ ಶೋಷಿತರ ನಿರ್ಗತಿಕರ ಮೇಲೆ ಆಗ್ತಿರುವ ಶೋಷಣೆಯನ್ನು ತಡೆಯಲು ಹಾಗೂ ಇವರ ಏಳಿಗೆಗಾಗಿ ಯಾವ ರೀತಿಯಲ್ಲಿ ಶ್ರಮಿಸಬೇಕೆಂಬಿತ್ಯಾದಿ ಸಲಹೆಗಳನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಜನಪ್ರಿಯ ಮಾಜಿ ಶಾಸಕರು ಕೆಜಿಎಫ್ ವಿಧಾನಸಭಾ ಕ್ಷೇತ್ರ ಶ್ರೀ ವೈ ಸಂಪಂಗಿ ಅವರು, ಡಾಕ್ಟರ್ ಕೆಜಿ ನರಸಿಂಹಮೂರ್ತಿ ಕೋಲೂರ್ ಅವರು, ಡಾಕ್ಟರ್ ಲಕ್ಷ್ಮಮ್ಮ, ಪಾರ್ವತಮ್ಮ, ಸುರೇಶ್ ಬಾಬು, ಶಶಿಕುಮಾರ್, ಚಾಂದಿನಿ, ವೈ ಮಂಜುಳಾ, ಮುನಿರಾಜು, ರಮೇಶ್ ಸೇರಿದಂತೆ ಹಲವಾರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವೈ ಸಂಪಂಗಿ ಅವರಿಗೆ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವೈ ಸಂಪಂಗಿ ಅವರಿಗೆ ಜೈ ಭೀಮ್, ಜೈ ಭೀಮ್. ಇವತ್ತಿನ ಕಾರ್ಯಕ್ರಮದ ವಿಚಾರ ಏನಂದ್ರೆ, ನಮ್ಮದು ಕರ್ನಾಟಕ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಮಿತಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾವು ಹಲವಾರು ದೀನ ದಲಿತರ, ಬಡವರ, ನಿರ್ಗತಿಕರ ಪರವಾಗಿ ಹೋರಾಟಗಳನ್ನು ನಮ್ಮ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವೈ ಸಂಪಂಗಿಯವರ ನೇತೃತ್ವದಲ್ಲಿ ನಾವು ಹಲವಾರು ವಿಚಾರಗಳನ್ನು ಇಟ್ಕೊಂಡು ಪ್ರತಿ ವರ್ಷ ಕೂಡ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮಾಡ್ಕೊಂಡು ಇದುವರೆಗೂ ಬರ್ತಾ ಇದ್ವಿ. ಅವರು ರಾಜಕೀಯಕ್ಕೆ ಹೋಗಿ ಅಲ್ಲಿ ಕೂಡ ಯಶಸ್ವಿಯನ್ನು ಕಂಡಿದ್ದಾರೆ. ಕೆ ಜಿ ಕೋಲಾರ ಜಿಲ್ಲೆಯ ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗಿ ಇವಾಗಲೂ ಕೂಡ ಮುಂಚೂಣಿಯಲ್ಲಿ ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ರಾಜ್ಯಾದ್ಯಂತ. ಮೊದಲು ಸಂಘಟನೆಯ ಮುಖಾಂತರ ಅವರು ಇಡೀ ರಾಜ್ಯದಲ್ಲಿ ಸಂಘಟನೆ ಮಾಡಿಕೊಂಡು ಮತ್ತೆ ಪಕ್ಷದಲ್ಲೂ ಕೂಡ ಗುರುತಿಸ್ಕೊಂಡು ರಾಜ್ಯ ಮಟ್ಟದಲ್ಲಿ ಇವತ್ತು ನಾಯಕರಾಗಿ ಬೆಳೀತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವ್ರಿಗೆ ಬೆನ್ನೆಲುಬಾಗಿ ಇದ್ದು, ನಮ್ಮ ಮಹಿಳಾ ಪದಾಧಿಕಾರಿಗಳು ಇರ್ಬೋದು, ನಾವಿರ್ಬೋದು, ಎಲ್ಲರೂ ಕೂಡ ಅವ್ರ ಜೊತೆಲಿ ಇದ್ದೀವಿ. ಸಂಘಟನೆಯನ್ನ ಪುನರ್ ಆ, ಸಂಘಟನೆ ಮಾಡಬೇಕು ಅಂತೇಳಿ ಒತ್ತು ಕೊಟ್ಟು ಇವತ್ತು ಪೂರ್ವಭಾವಿ ಸಭೆಯನ್ನ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವೈ ಸಂಪಂಗಿಯವರ ನೇತೃತ್ವದಲ್ಲಿ ನಮ್ಮ ಮಹಿಳಾ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಲಕ್ಷ್ಮಮ್ಮನವರು ಮತ್ತೆ ವೈ ಮಂಜುಳಾರವರು, ಅಮ್ಮು, ನಮ್ಮ ರೇಖಾ ಅಂತ, ಪಾರ್ವತಮ್ಮ ಅಂತ ಎಲ್ಲರೂ ಕೂಡ ಇಲ್ಲಿ ಬ- ಮಹಿಳಾ ಪದಾಧಿಕಾರಿಗಳು ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಜನ ಪದಾಧಿಕಾರಿಗಳು ಇವತ್ತು ಪೂರ್ವಸಭೆ ಬಾವಿ ಸಭೆಯಲ್ಲಿ ಭಾಗವಹಿಸಿದ್ರು.
ಅವರೆಲ್ಲರೂ ಕೂಡ ಈ ದಿವಸ ನಾವು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವೈ ಸಂಪಂಗಿಯವರ ನೇತೃತ್ವದಲ್ಲಿ ಈ ಸಭೆಯನ್ನು ಇವತ್ತು ಯಶಸ್ವಿಯಾಗಿ ನಡೆಸಿ ನಡೆಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸಲು ಇಚ್ಛೆಪಡ್ತೀನಿ.
ಕರ್ನಾಟಕ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ವೈ ಸಂಪಂಗಿಯವರ ನೇತೃತ್ವದಲ್ಲಿ ಸಂಘಟನೆಯನ್ನು ಬಲಪಡಿಸಲು ಪೂರ್ವಭಾವಿ ಸಭೆಯನ್ನು ಆಯೋಜಿಸಿದ್ದ ಆಯೋಜಿಸ ಆಯೋಜಿಸಲಾಗಿತ್ತು. ಈ ದಿನ ನಾವು ಎಲ್ಲ ಮುಖಂಡರುಗಳು, ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದೀವಿ. ರಾಜ್ಯಾಧ್ಯಕ್ಷರ ವೈ ಸಂಪಂಗಿಯವರಿಗೆ ಧನ್ಯವಾದಗಳು. ರಾಜ್ಯಾದ್ಯಂತ ಹೋರಾಟಗಳನ್ನ ಮಾಡ್ತೀವಿ, ಬಡವರ ಪರವಾಗಿ ಸಂಘಟನೆನ ಕಟ್ತೀವಿ, ಎಲ್ಲ ದಲಿತರ ಮುಖಂಡರುಗಳನ್ನ ಒಗ್ಗೂಡಿಸ್ತೀವಿ, ಮತ್ತೆ ಸಂಘಟನೆನ ಬೆಳೆಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ನನ್ನ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರಾದಂತ ವೈ ಸಂಪಂಗಿ ಸರ್ ಅವರು ಅವರ ನೇತೃತ್ವದಲ್ಲಿ ಈ ದಿನ ಪೂರ್ವಭಾವಿ ಸಿದ್ಧತೆ ಸಭೆ ನಡೆಯಿತು. ಈ ಸಭೆಯಲ್ಲಿ ಭಾಗವಹಿಸಿದ್ದ ನಾವೆಲ್ಲರಿಗೂ ತುಂಬಾ ಯಶಸ್ವಿಯಾಗಿ ಕಾಣಿಸ್ತು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಬಲಪಡಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಇವತ್ತು ನಮ್ಮ ಕರ್ನಾಟಕ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಮಿತಿ ಬೆಂಗಳೂರು ಜಿಲ್ಲೆಯ ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಪ್ರಮುಖ ಮುಖಂಡಗಳನ್ನ ಇಲ್ಲಿ ಕರೆದು ಒಂದು ಸಭೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಸಂಘಟನೆಯ ಆ, ಕಾರ್ಯಗಳು ಹೇಗಿರಬೇಕು, ನಮ್ಮ ಸಮಿತಿ ಹೇಗೆ ಮುಂದೆ ಗಟ್ಟಿಯಾಗಿ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋದಕ್ಕೆ ಇಲ್ಲಿ ಸೇರಿದ್ವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಸಭೆ ಚೆನ್ನಾಗಾಯ್ತು. ಎಲ್ಲರೂ ಮಾತಾಡಿದ್ರು, ಎಲ್ಲರೂ ಒಪ್ಪಿಗೆ, ಸಹಮತ ಎಲ್ಲವೂ ಚೆನ್ನಾಗಾಗಿದೆ. ಸಂಘಟನೆ ಒಂದು ನಮ್ಮ ಆ, ಕರ್ನಾಟಕ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಮಿತಿ ಅಂದ್ರೆ ಕಳೆದ ಮೂವತ್ತು ವರ್ಷಗಳ ಹಿಂದೆನೆ ಪ್ರಾರಂಭ ಮಾಡಿದ್ವಿ. ಅವತ್ತಿಂದ ಇಲ್ಲಿ ತನಕ ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಇನ್ನೂ ಕೂಡ ರಾಜ್ಯದಲ್ಲಿ ಯಾರು ತುಳಿತಕ್ಕೆ ಒಳಪಟ್ಟಿದ್ದಾರೋ ಆ ಜನಾಂಗಕ್ಕೆ ಕಾನೂನು ಚೌಕಟ್ಟಲ್ಲಿ ಏನೇನು ಸ ಅವ್ರಿಗೆ ಕೆಲಸ ಕಾರ್ಯಗಳು ಸಿಗ್ಬೇಕಾಗಿದೆ ಅವೆಲ್ಲರೂ ಅವ್ರಿಗೆ ಸಿಗ್ಬೇಕು. ಅದ್ರ ಜೊತೆಗೆ ನೆಮ್ಮದಿಯಾಗಿ ಅವ್ರಿಗೆ ಯಾವುದೇ ತೊಂದರೆಗಳಿಲ್ದಂಗೆ ಜೀವನ ಮಾಡೋದಕ್ಕೆ, ನಮ್ದೊಂದು ಸಂಘಟನೆ ರಕ್ಷಣೆಯಾಗಿ ನಿಲ್ಲೋದಕ್ಕೆ, ಎಲ್ಲ ಕಾರ್ಯಕರ್ತರು ಕೆಲಸ ಮಾಡೋದಕ್ಕೆ ಒಂದು ವೇದಿಕೆ. ಅದಕ್ಕೋಸ್ಕರ ಆ, ಈ ಕಾರ್ಯಕ್ರಮ ಮಾಡೋದಕ್ಕೆ ಇವತ್ತು ಈ ಸಭೆ ಸೇರಿದ್ದು. ಓಕೆ, ಪ್ರಮುಖವಾದಂಥ ಕಾರ್ಯಕರ್ತರು ಒಂದು ಅರವತ್ತು ಜನ ಇವತ್ತು ಭಾಗವಹಿಸಿದ್ರು.
ಮೇನ್ ಕಾರ್ಯಕ್ರಮ ಉದ್ದೇಶ ಏನು ಸರ್ ಈ ಕಾರ್ಯಕ್ರಮ?
ಕಾರ್ಯಕ್ರಮದ ಮೂಲ ಉದ್ದೇಶ, ಯಾರು ದಲಿತರು, ಹಿಂದುಳಿದವರು, ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಬಡವರು ಶೋಷಣೆಗೊಳಪಟ್ಟಿರ್ತಾರೆ. ಅವ್ರಿಗೆಲ್ಲರಿಗೂ ನಾವೊಂದು ಸಂಘಟನಾತ್ಮಕ ಶಕ್ತಿ ಕೊಟ್ಟು ಅವ್ರನ್ನೆಲ್ಲರನ್ನೂ ಮೇಲ್ತರ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ. ಆ ಹಿನ್ನೆಲೆಯಲ್ಲಿ ಈ ಸಭೆ.
ತಮ್ಮ ಪರಿಚಯ ಸರ್.
ನಾನು ಈ ಸಂಸ್ಥೆಗೆ ಪ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆ, ಸಂಪಂಗಿ.